ಮನೆಯಲ್ಲೇ ನ್ಯಾಚುರಲ್ ಆಗಿ ಮಾಡಿರುವಂತಹ ಮೆಹಂದಿ ಮತ್ತು ಇಂಡಿಗೋ ಪೌಡರ್ ಹಾಕಿ ಮಾಡಿರುವಂತಹ ಹೇರ್ ಡೈ ಎರಡು ತಿಂಗಳ ತನಕ ಕಲರ್ ಹೋಗದಾಗಿರಬೇಕಾ? ಹಾಗಾದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಬೆಳಗಾಗಿರುವಂಥ ತಲೆ ಕೂದಲನ್ನ ಮನೆಯಲ್ಲೇ ನಾವು ನ್ಯಾಚುರಲ್ ಆಗಿ ಕಪ್ಪು ಬಣ್ಣ ಬರೋ ಥರ ಮಾಡ್ಬೋದಾ? ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿ ಕಪ್ಪು ಬಣ್ಣ ಬರೋ ಥರ ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು. ಮೆಹಂದಿ ಮತ್ತು ಇಂಡಿಗೋ ಪೌಡರನ್ನು ಉಪಯೋಗ ಮಾಡಿಕೊಂಡು ನಾವು ತಲೆ ಕೂದಲಿಗೆ ಬಣ್ಣ ಮಾಡಿದರೆ, ಕಪ್ಪು ಬಣ್ಣ ಮಾಡಿದರೆ ಎಷ್ಟು ದಿನ ಇರುತ್ತೆ? ಒಂದರಿಂದ ಎರಡು ತಿಂಗಳ ತನಕ ಇರುತ್ತೆ. ಅದು ಹೇಗೆ ಅಷ್ಟೊಂದು ಗ್ಯಾರಂಟಿಯಾಗಿ ನೀವು ಹೇಳ್ತೀರಾ ಅಂತ ಕೇಳಿದರೆ ಅದಕ್ಕೆ ನಾನೇ ಎಕ್ಸಾಂಪಲ್. ಕಳೆದ ಒಂದು ವರ್ಷದಿಂದ ನಾನು ಈ ಕೆಮಿಕಲ್ ಯುಕ್ತ ಅಥವಾ ಕೆಮಿಕಲ್ ಬಳಸಿ ಮಾಡುವಂಥ ಹೇರ್ ಡೈ ಇದೆಯಲ್ವ, ಅದನ್ನ ಉಪಯೋಗ ಮಾಡೋದನ್ನು ಸ್ಟಾಪ್ ಮಾಡಿದ್ದೇನೆ. ಆಲ್ಮೋಸ್ಟ್ ಇಲ್ಲಿ ಮತ್ತು ಇಲ್ಲಿ ಇದೆಯಲ್ವ, ನಂದು ತಲೆ ಕೂದಲು ಬೆಳ್ಳಗಾಗಿದೆ. ನಾನು ಅದನ್ನ ಕಪ್ಪು ಬಣ್ಣ ಬರೋ ಥರ ಮಾಡೋದು ಹೇಗೆ ಅಂತಂದರೆ ಇದೇ ಇಂಡಿಗೋ ಪೌಡರ್ ಮತ್ತು ಮೆಹಂದಿ ಪೌಡರನ್ನು ಉಪಯೋಗ ಮಾಡಿಕೊಂಡು. ಇದಕ್ಕೆ ನಾನೇ ಬೆಸ್ಟ್ ಎಕ್ಸಾಂಪಲ್. ನಾನು ಉಪಯೋಗ ಮಾಡಿ ರಿಸಲ್ಟ್ ಪಡ್ಕೊಂಡಿರೋದಕ್ಕೆ ನಾನು ನಿಮಗೆ ಹೇಳ್ತಾ ಇರೋದು. ಇದ್ರ ಬಗ್ಗೆ ನಾನು ತುಂಬ ರಿಸರ್ಚ್ ಮಾಡಿದ್ದೇನೆ. ಹಾಗಾದರೆ ಇಂಡಿಗೋ ಪೌಡರ್ ಮತ್ತು ಮೆಹಂದಿ ಇದು hundred percent natural, hundred percent natural. ಇದು ಒಂಚೂರು ಇದರಲ್ಲಿ ಕೆಮಿಕಲ್ ಇರಲ್ಲ. ಹೇಗೆ ಮಾಡ್ಕೊಳ್ಳೋದು, ಇದ್ರ ಉಪಯೋಗ ಪಡ್ಕೊಳ್ಳೋದು ಹೇಗೆ, ಸ್ಟೆಪ್ ಬೈ ಸ್ಟೆಪ್ ಪರ್ಫೆಕ್ಟಾಗಿ ಬೆಳ್ಳಗಾಗಿರುವಂಥ ತಲೆ ಕೂದಲನ್ನು ನ್ಯಾಚುರಲ್ ಆಗಿ ಕಲರಿಂಗ್ ಮಾಡ್ಕೊಳ್ಳೋದು ಹೇಗೆ, ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಅರ್ಧ ಅರ್ಧ ನೋಡಿದರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗಲ್ಲ. ಕಂಪ್ಲೀಟಾಗಿ ನೋಡಿದರೆ ಮಾತ್ರ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಇನ್ನೊಂದೇನು ಅಂತಂದರೆ, ಫಸ್ಟ್ ಟೈಮ್ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ನಾನು ಇದೇ ಥರದ ಉಪಯುಕ್ತವಾಗಿರುವಂಥ ಮಾಹಿತಿಗಳನ್ನು ಶೇರ್ ಮಾಡ್ತಾ ಇರ್ತೇನೆ. ನಿಮಗೆ ನನ್ನ ಎಲ್ಲ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಕೋಬೋದು. ಹಾಗೆ ನೀವು ಮಾತ್ರ ನೋಡೋದಲ್ಲ, ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಯಾಕಂತಂದರೆ ಇದರ ಉಪಯೋಗ ತುಂಬ ಜನರಿಗೆ ಬೇಕಾಗುತ್ತೆ. Thanks ಎಲ್ರಿಗೂ.
ಇದು ಎರಡು ದಿನದ ಪ್ರೋಸೆಸ್. ಮೊದಲನೇ ದಿನ ಮೆಹಂದಿ ಪೌಡರನ್ನು ಹಚ್ಕೊಳ್ಳುವಂಥದ್ದು, ಎರಡನೆಯ ದಿನ ಇಂಡಿಗೋ ಪೌಡರನ್ನು ಹಚ್ಕೊಳ್ಳುವಂಥದ್ದು. ಮೊದಲನೆಯ ದಿನ ಸ್ವಲ್ಪ ಡಿಕಾಕ್ಷನನ್ನು ರೆಡಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕಾಫಿ ಪೌಡರ್, ಟೀ ಪೌಡರ್ ಹಾಕಿ ಸ್ಟ್ರಾಂಗಾಗಿ, ಅಂದರೆ ನೀರಲ್ಲಿ ಹಾಕಿ ಕುದಿಸ್ಬಿಟ್ಟು ಸ್ಟ್ರಾಂಗಾಗಿ ಡಿಕಾಕ್ಷನನ್ನು ರೆಡಿ ಮಾಡ್ಕೊಳ್ಳಿ. ಮೆಹಂದಿಯನ್ನು ನೀವು ಇದರಲ್ಲೇ ಕಲಸಿದರೆ ತುಂಬ ಗಾಢವಾಗಿರುವಂಥ ಬಣ್ಣ, ಒಳ್ಳೆ ಬಣ್ಣ ಬರುತ್ತೆ. ಈಗ ಒಂದು ಪಾತ್ರೆಯನ್ನು ತಗೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಮೆಹಂದಿ ಪುಡಿಯನ್ನು ಹಾಕ್ಕೊಳ್ಳಿ. ನಿಮ್ಮ ತಲೆಗೆ ಫುಲ್ಲಾಗಿ ಹಚ್ಕೋಬೇಕು ಅಂತಂದರೆ ಮೆಹಂದಿ ಪೌಡರ್ ಜಾಸ್ತಿಯನ್ನು ತಗೊಳ್ಳಿ, ಅಥವಾ ಸ್ವಲ್ಪ ಕಮ್ಮಿ ಸಾಕು, ಬೆಳ್ಳಗಾಗಿರೋ ಅಲ್ಲಿ ಅಲ್ಲಿ ಮಾತ್ರ ಹಚ್ಕೋಬೇಕು ಅಂತಂದರೆ ಕಮ್ಮಿ ಆದರೂ ಸಾಕು. ಪ್ಯೂರಾಗಿರುವಂತಹ ಮೆಹಂದಿ ಪೌಡರ್ ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ. ಪ್ಯೂರ್ ಆಗಿರುವಂಥ ಹೆನ್ನ ಅಥವಾ ಮೆಹಂದಿ ಪೌಡರನ್ನೇ ಉಪಯೋಗ ಮಾಡ್ಕೊಳ್ಳಿ. ಲಿಂಕ್ ಬೇಕಿದ್ದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಈ ವಿಡಿಯೋದಲ್ಲಿ ಕೂಡ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಒಂದು ಸರಿ ತರ್ ತಂದಿರುವಂಥ ಮದರಂಗಿ ಪೌಡರ್ ನೂರೈವತ್ತು ಗ್ರಾಮ್ ಇದು. ಇದನ್ನ ಮೂರು ಸರಿ ನಾನು ಹಾಕ್ಕೊಂಡಿದ್ದೇನೆ ಲಾಸ್ಟ್ ಆರು ತಿಂಗಳಲ್ಲಿ. ಅಂದರೆ ನಾನು ಎರಡೆರಡು ತಿಂಗಳಿಗೆ ಒಂದು ಸರಿ ಕಲರ್ ಮಾಡ್ಕೊತೀನಿ. ಮೂರನೇ ಸರಿ ನಾನು ಇದನ್ನ ಉಪಯೋಗ ಮಾಡುವಂಥದ್ದು.
ಅದಾದ ನಂತರ ಸ್ವಲ್ಪ ನೆಲ್ಲಿಕಾಯಿ ಪುಡಿ ಅಥವಾ ಆಮ್ಲ ಪೌಡರ್ ಅಂತ ಹೇಳ್ತಾರೆ, ಪ್ಯೂರ್ ಆಗಿರುವಂಥದ್ದನ್ನೇ ತಗೊಳ್ಳಿ. ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ. ಇದು ಕೂಡ ಸ್ವಲ್ಪ ಹಾಕೋಬೇಕಾಗುತ್ತೆ. ಮದಿರಂಗಿ ಎಷ್ಟು ತಗೊತೀರ ಅದರ ಕಾಲು ಭಾಗದಷ್ಟು ಅಥವಾ ಒಂದು ಎರಡು ಚಮಚದಷ್ಟು ಆಮ್ಲ ಪುಡಿ, ನೆಲ್ಲಿಕಾಯಿ ಪೌಡರನ್ನು ಹಾಕ್ಕೊಳ್ಳಿ. ಇದು ಕೂಡ ನೀವು ಒಮ್ಮೆ ತಗೊಂಬಂದರೆ ಐದರಿಂದ ಆರು ಸರಿ ಉಪಯೋಗ ಮಾಡ್ಬೋದು. ಈಗ ಒಂದು ಸ್ವಲ್ಪನೇ ಸ್ವಲ್ಪ ಲಿಂಬೆ ರಸ ಹಿಂಡ್ಕೋಬೇಕು. ಲಿಂಬೆ ರಸ ಹಿಂಡೋದ್ರಿಂದ ಕೂದಲಿಗೆ, ತಲೆ ಕೂದಲಿಗೆ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ. ಈಗ ಇದಕ್ಕೆ ನಾವು ಕಾಫಿ ಮತ್ತು ಟೀ ಡಿಕಾಕ್ಷನ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೀಟರ್ ಸಹಾಯದಿಂದ ಕೂಡ ನೀವು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೋಬಹುದು. ಡಿಕಾಕ್ಷನ್ ನೋಡಿ ಈ ಹದ ಬರಬೇಕು, ಅಷ್ಟು ನಮಗೆ ಡಿಕಾಕ್ಷನ್ ಬೇಕಾಗುತ್ತೆ. ಇನ್ನೊಂದು ಏನು ಅಂತಂದರೆ, ಒಂದು ವೇಳೆ ಕಮ್ಮಿ ಆಯಿತು ಡಿಕಾಕ್ಷನ್ ಅಂತಂದರೆ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೋಬೋದು. ಆದಷ್ಟು ಡಿಕಾಕ್ಷನಲ್ಲಿ ಕಲಿಸ್ಕೊಳ್ಳಿ, ತುಂಬ ಒಳ್ಳೆಯದು, ಕಲರ್ ಚೆನ್ನಾಗಿ ಬರುತ್ತೆ. ತುಂಬ ದಪ್ಪ ಬೇಡ, ತುಂಬ ತೆಳ್ಳಗೆ ಬೇಡ, ಈ ಹದ ಪರ್ಫೆಕ್ಟ್ ಆಗಿದೆ. ಇಷ್ಟು ಮಾಡಿದರೆ ಸಾಕು. ಗಂಟಿಲ್ಲದಾಗೆ ಕಲಿಸ್ಬಿಟ್ಟು ಇದನ್ನು ನೀವು ಒಂದು ನಾಲ್ಕರಿಂದ ಆರು ಗಂಟೆ ಬಿಟ್ಬಿಡಬೇಕು. ಮೆಹಂದಿನ ಕಲಸು ಕಲಸಿ ನೀವು ನೆನೆಸಲಿಕ್ಕೆ ಬಿಟ್ಬಿಡಬೇಕು. ನೀವು ರಾತ್ರಿ ಮಾಡಿಟ್ಟರೆ ಬೆಳಗ್ಗೆ ಹಚ್ಕೋಬೋದು, ಬೆಳಗ್ಗೆ ಮಾಡಿ ಇಟ್ಟರೆ ಸಾಯಂಕಾಲ ಹಚ್ಕೋಬೋದು. ಇವಾಗ ನೋಡಿ ಸಾಯಂಕಾಲ ಆಗಿದೆ, ಒಂಚೂರು ದಪ್ಪ ಆದಾಗ ಆಗಿದೆ. ಇದಕ್ಕೆ ಬೇಕಾದರೆ ನೀವು ಒಂದು ಸ್ವಲ್ಪ ತೆಳ್ಳಗೆ ಮಾಡಲಿಕ್ಕೆ ನೀರು ಹಾಕಿಬಿಟ್ಟು ಕಲಸ್ಬಿಟ್ಟು ತಲೆ ಕೂದಲಿಗೆ ಹಚ್ಕೋಬೋದು. ಯಾಕಂದರೆ ತುಂಬ ದಪ್ಪ ಇದ್ದರೆ ನಮಗೆ ಪೇಸ್ಟ್ ಥರ ಹಚ್ಕೊಳ್ಳೋದಕ್ಕೆ ಸರಿ ಬರಲ್ಲ. ಇವಾಗ ಇದನ್ನ ಕೈಗೊಂದು ಗ್ಲೌಸನ್ನು ಹಾಕ್ಕೊಂಡು ನೀಟಾಗಿ ತಲೆ ಕೂದಲಿಗೆ ಹಚ್ಚಿ, ಅಂದರೆ ಪ್ಯಾಕ್ ಥರ ಹಚ್ಚಿ ಬಿಟ್ಬಿಡಬೇಕು. ಮೂರು ಗಂಟೆ ಆದರೂ ನಾವಿದನ್ನ ಒಣಗಲಿಕ್ಕೆ ಬಿಡಬೇಕು. ಒಣಗಿದಾದ ನಂತರ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಸೋಪು ಬಳಸುವಂಗಿಲ್ಲ. ಸೋಪು ನಾವು ಯಾವುದೇ ಕಾರಣಕ್ಕೆ ಬಳಸುವಂಗಿಲ್ಲ. ಮೆಹಂದಿ ಹಚ್ಚೋಕ್ಕಿಂತ ಮುಂಚೆ ಕೂಡ ತಲೆ ಕೂದಲಲ್ಲಿ ಒಂದು ಚೂರು ಎಣ್ಣೆ ಅಂಶ ಇರಬಾರ್ದು. ಕ್ಲೀನಾಗಿರುವಂಥ ತಲೆ ಕೂದಲಿಗೆ ಹಚ್ಚಿ ನೀವು ಮೂರು ಗಂಟೆ ಒಣಗಲಿಕ್ಕೆ ಬಿಟ್ಟು ಅದಾದ ನಂತರ ಖಾಲಿ ನೀರಲ್ಲಿ ತೊಳ್ಕೊಂಡು ಬಿಡಬೇಕು, ಸೋಪು ಹಾಕಬಾರ್ದು. ಇದು ಮೊದಲನೆಯ ದಿನ. ನೋಡಿ, ನಾನು ಮೂರು ತಿಂಗಳಾಯಿತು ಈ ಕಲರ್ ಹಚ್ಬಿಟ್ಟು ಸ್ವಲ್ಪ ಎಲ್ಲ ಬೆಳ್ಳಗಾಗಿದೆ. ಇದು ಮೆಹಂದಿ ಹಚ್ಚೋಕ್ಕಿಂತ ಮುಂಚೆ. ಇದು ಈಗ ನಾನು ಮೆಹಂದಿ ಹಾಕಿದ ನಂತರ ನೋಡಿ ಕಂದು ಬಣ್ಣಕ್ಕೆ ಬಂದಿದೆ, ಸ್ವಲ್ಪ ರೆಡ್ಡಿಶ್ ನೋಡಿ ಬ್ರೌನ್ ಥರ ಆಗಿದೆ, ನಿಮಗೆ ಗೊತ್ತಾಗ್ತಾ ಇದೆಯಲ್ಲ ಮೆಹಂದಿ ಹಾಕಿದ ನಂತರ. ಇನ್ನು ನೆಕ್ಸ್ಟ್ ಸ್ಟೆಪ್ ಅಂದರೆ ಎರಡನೇ ದಿನದ ಪ್ರೊಸೆಸ್ ನಾನು ಹೇಳ್ತಾ ಇದ್ದೇನೆ. ಅದೇನು ಅಂದರೆ ಇಂಡಿಗೋ ಪೌಡರನ್ನು ಹಚ್ಕೊಳ್ಳುವಂಥದ್ದು. ಇದು ಕೂಡ ಅಷ್ಟೇ, ನಾನು ತಗೊಂಬಂದು ಆರು ತಿಂಗಳಾಯ್ತಿದ್ದು, ಮೂರನೇ ಸರಿ ನಾನು ಹಾಕ್ತಾ ಇರುವಂಥದ್ದು. ನಿಮಗೆ ಪ್ಯೂರಾಗಿರುವಂಥ ಇಂಡಿಗೋ ಪೌಡರ್ ಬೇಕು ಅಂತಂದರೆ ಎಲ್ಲದನ್ನು ಆದಷ್ಟು ಆಯುರ್ವೇದಿಕ್ ಶಾಪ್ಗಳಲ್ಲೇ ತಗೊಳ್ಳಿ. ಇನ್ನೊಂದು ಏನು ಅಂತಂದರೆ ಆನ್ಲೈನಲ್ಲಿ ಕೂಡ ಪ್ಯೂರ್ ಅಂತಿರೋದನ್ನು ತಗೊಳ್ಳಿ, ಲಿಂಕ್ ಹಾಕಿರ್ತೇನೆ, ನೀವು ಟ್ರೈ ಮಾಡ್ಬೋದು.
ಇದನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ, ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಳ್ಳಿ. ಮೆಹಂದಿ ಅಷ್ಟೇನು ಇದು ಬೇಕಾಗಿಲ್ಲ. ಎಲ್ಲೆಲ್ಲಿ ಕಪ್ಪಾಗಿದೆ ತಲೆ ಕೂದಲು ಅಲ್ಲಿ ಮಾತ್ರ ಹಚ್ಚಿದರೆ ಸಾಕು. ನಾನು ಸ್ವಲ್ಪ ತಗೊಂಡಿದ್ದೇನೆ. ಒಂದು ಚೂರೇ ಚೂರು ಉಪ್ಪು, ಜಾಸ್ತಿ ಅಲ್ಲ, ಸ್ವಲ್ಪ ಉಪ್ಪು. ಯಾಕಂತಂದರೆ ಕಲರ್ ಆ್ಯಕ್ಟಿವೇಟ್ ಆಗೋದಕ್ಕೆ ಬೇಕಾಗುತ್ತೆ. ಉಪ್ಪು ಹಾಕೋದ್ರಿಂದ ತಲೆ ಕೂದಲು ಏನು ಬೆಳ್ಳಗಾಗಲ್ಲ. ಕೆಲವರು ಹೇಳ್ತಾರೆ ಉಪ್ಪು ಹಾಕಿದರೆ ತಲೆ ಕೂದಲು ಬೆಳ್ಳ ಬೆಳ್ಳಗಾಗುತ್ತೆ ಅಂತ, ಆ ಥರ ಏನೂ ಇಲ್ಲ. ಚೂರೇ ಚೂರು ಹಾಕ್ಕೊಳ್ಳಿ, ಅಂದರೆ ನಾನು ತೋರಿಸಿದ್ನಲ್ವ ಅಷ್ಟು, ಅದಕ್ಕಿಂತ ಕಮ್ಮಿ ಹಾಕಿದರೂ ತೊಂದರೆ ಇಲ್ಲ. ಆಮೇಲೆ ಒಂದು ಡ್ರಾಪ್ ಕ್ಯಾಸ್ಟರ್ ಆಯಿಲ್ ಬರುತ್ತಲ್ವ, ಅಂದರೆ ಹರಳೆಣ್ಣೆ ಬರುತ್ತಲ್ವ, ಅದು ಹಾಕಬೇಕು. ಅದು ಯಾಕಂತಂದರೆ ಕೂದಲು ಸ್ವಲ್ಪ ರಫ್ ಆಗುತ್ತೆ, ಅದಕ್ಕೋಸ್ಕರ ನಾವು ಹಾಕಬೇಕು. ಅದಾದ ನಂತರ ನೀರನ್ನು, ಬಿಸಿ ನೀರನ್ನು, ಅಂದರೆ ಉಗುರು ಬೆಚ್ಚಗಿನ ನೀರನ್ನು ಹಾಕಿನೇ ಇದನ್ನ ಕಲಿಸ್ಬೇಕು. ತುಂಬ ಬೆಚ್ಚಗಿರೋದಲ್ಲ, ತುಂಬ ತಣ್ಣಗಿರೋದಲ್ಲ, ಉಗುರು ಬೆಚ್ಚಗಿನ ನೀರನ್ನು ಹಾಕಿ ಇದನ್ನ ಕಲಿಸ್ಬೇಕು. ಯಾಕಂತಂದರೆ ಕಲರ್ ಚೆನ್ನಾಗಿ ಆ್ಯಕ್ಟಿವೇಟ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ಹತ್ತು ನಿಮಿಷ ಇಟ್ಬಿಡಬೇಕು, ಯಾಕಂತಂದರೆ ಕಲರ್ ಆ್ಯಕ್ಟಿವೇಟ್ ಆಗಲಿಕ್ಕೆ. ಇಂಡಿಗೋ ಪೌಡರ್, ಒಂದು ಡ್ರಾಪ್ ಅಷ್ಟು ಹರಳೆಣ್ಣೆ, ಚಿಟಿಕೆಯಷ್ಟು ಉಪ್ಪು ಮತ್ತು ಉಗುರು ಬೆಚ್ಚಗಿನ ನೀರಲ್ಲಿ ಕಲಸಿ ಹತ್ತು ನಿಮಿಷ ಇಟ್ಬಿಡಿ. ಹತ್ತು ನಿಮಿಷ ಇಟ್ಬಿಟ್ಟಾಗ ನಿಮಗೆ ಅದು ಮೇಲ್ಗಡೆ ನೋಡಿ ಈ ಥರ ಆಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸರಿ, ಅಂದರೆ ಅದು ಕಲರ್ ಆ್ಯಕ್ಟಿವೇಟ್ ಆಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾವು ತ ಒಣಗಿದ ತಲೆ ಕೂದಲು ಇರುತ್ತಲ್ವ, ಅಂದರೆ ಹಿಂದಿನ ದಿನ ನಾವು ಮೆಹಂದಿ ಹಾಕಿರ್ತೀವಿ, ಸೋಪ್ ಹಾಕಿ ತೊಳೆದಿರಲ್ಲ, ಚೆನ್ನಾಗಿ ಕೂದಲು ಡ್ರೈ ಆಗಿ ಫ್ರೆಶ್ ಆಗಿರುತ್ತೆ. ಆ ತಲೆ ಕೂದಲಿಗೆ ಒಂದು ಬ್ರಷ್ ಸಹಾಯದಿಂದ ನೀವು ಹಚ್ಕೊಂಡು ಬಿಡಬೇಕು. ಇಂಡಿಗೋ ಪೌಡರ್ ಕಲರ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಆದ್ದರಿಂದ ಮುಖಕ್ಕೆ, ಹಣೆಗೆ ಮತ್ತು ನಿಮ್ಮ ಕುತ್ತಿಗೆಗೆ ತಾಗದಾಗೆ ಕ್ಲೀನಾಗಿ ತಲೆ ಕೂದಲಿಗೆ ಮಾತ್ರ ಹಚ್ಕೊಂಡು ಮೂರು ಗಂಟೆ ಬಿಟ್ಟು ನೀವು ತಲೆ ಸ್ನಾನ ಮಾಡಬೇಕು. ಉಗುರು ಬೆಚ್ಚಗಿನ ನೀರಲ್ಲಿ ಶಾಂಪೂ ಅಥವಾ ಸೋಪು ಹಾಕ್ಕೊಳ್ಳದೆ ನೀವು ಸ್ನಾನ ಮಾಡಬೇಕು. ಎರಡು ಮೂರು ದಿನ ಆದ ನಂತರ ನೀವು ಶಾಂಪು ಅಥವಾ ಸೋಪ್ ಹಾಕ್ಕೊಂಡು ತೊಳ್ಕೊಬೋದು. ಇಮ್ಮಿಡಿಯೇಟಾಗಿ ನೀವು ಶಾಂಪು ಸೋಪು ಹಾಕಿ ತೊಳ್ಕೊಂಡ್ರೆ ಕಲರ್ ಡೈಲ್ಯೂಟ್ ಆಗಿ ಹೋಗುತ್ತೆ. ಕಲರ್ ಚೆನ್ನಾಗಿ ಸೆಟ್ ಆಗಬೇಕು ಅಂತಂದರೆ ಒಂದು ಎರಡು ಮೂರು ದಿನ ಹಾಗೆಯೇ ಬಿಟ್ಬಿಡಿ, ಅಂದರೆ ಶಾಂಪು ಸೋಪು ಹಾಕ್ಕೊಳ್ಳದೆ ಬರೀ ನೀರಲ್ಲಿ ತೊಳ್ಕೊಂಡು ಬಿಟ್ಬಿಡಿ. ನ್ಯಾಚುರಲ್ ಆಗಿರುವಂಥ ಬ್ಲ್ಯಾಕ್ ಬಣ್ಣ ತಲೆ ಕೂದಲಿಕ್ಕೆ ಬರುತ್ತೆ. ಈ ಎರಡು ದಿನದ ಸ್ಟೆಪ್ಸನ್ನು ಫಾಲೋ ಮಾಡಿದರೆ ಮೊದಲನೇ ದಿನ ಮೆಹಂದಿ ಹಾಕಿದಾಗ ಕಂದು ಬಣ್ಣ ಬರುತ್ತೆ, ಎರಡನೇ ದಿನ ನಿಮಗೆ ಅದು ಇಂಡಿಗೋ ಪೌಡರ್ ಹಾಕಿದಾಗ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಿ ಕಾಣುತ್ತೆ. ಒಂದು ತಿಂಗಳ ತನಕ ಹಾಗೇ ಇರುತ್ತೆ ಕಲರ್, ಒಂದೆರಡು ಮೂರು ತಿಂಗಳ ತನಕನೂ ನಿಮಗೆ ಆ ಕಂದು ಬಣ್ಣ ಹಾಗೇ ಇರುತ್ತೆ. ಅಷ್ಟು ಸುಲಭದಲ್ಲಿ ಈ ಕಲರ್ ಹೋಗಲ್ಲ. ಇದಕ್ಕೆ ನಾನೇ ಎಕ್ಸಾಂಪಲ್, ಮೂರು ತಿಂಗಳಾದ ನಂತರ ನಾನಿವಾಗ ಮತ್ತೆ ಹಚ್ಕೊಂಡಿರುವಂಥದ್ದು. ಸ್ಟೆಪ್ಸನ್ನು ಕ್ಲೀನಾಗಿ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ನಾನು ಇದನ್ನ ಸುಳ್ಳು ಸುಳ್ಳು ಹೇಳೋದು ಅಥವಾ ಬೇರೆಯವರು ಹೇಳಿದ್ದನ್ನು ಕೇಳಿ ಹೇಳ್ತಾ ಇಲ್ಲ, ನಾನು ಸ್ವಂತ ಎಕ್ಸ್ಪೆರಿಮೆಂಟ್ ಮಾಡಿ ಹೇಳ್ತಾ ಇದ್ದೇನೆ. Thanks ಎಲ್ರಿಗೂ.